ಇಬ್ರಾಹಿಂ ಸಾಹೇಬರು ಕಳೆದ ವರ್ಷವೂ ಕೂಡ ನನ್ನ ಬರ್ತ್ಡೇ ಬಂದು ವಿಶ್ ಮಾಡಿ ಹೋಗಿದ್ದರು. ಇವತ್ತು ಮೈಸೂರಿನಲ್ಲಿ ಒಂದು ಅಲ್ಪಸಂಖ್ಯಾತರದ್ದು ಒಂದು ಮೀಟಿಂಗ್ ಇಟ್ಟಿದ್ದಾರಂತೆ. ಅದಕ್ಕೆ ನೀವು ಎಲ್ಲಿದ್ದೀರಿ, ಬರ್ತ್ಡೇ ಅಂತ ನೋಡಿದೆ, ಬರಬೇಕು ಮನೆಗೆ ಅಂತ ಹೇಳಿದ್ರು. ನನಗೆ ಹಿಂಗೆ ಲೇಟ್ ಆಗ್ತಾಯಿದೆ, ದಡದಕರಳಿ ಶ್ರೀನಿವಾಸ ಟೆಂಪಲಲ್ಲಿ ಹೋಮ ಜೋರಾಗಿ ಇಟ್ಕೊಂಬಿಟ್ಟಿದ್ದಾರೆ ಅಂತೇಳಿ ನಾನು 1 ಗಂಟೆಗೆ ಅಲ್ಲಿ ಹೋದೆ. ಆದರೆ ಅವರು 1:30 ಗಂಟೆ ಬಂದು 1 ಗಂಟೆಯಿಂದನೂ ಕೂಡ ಕಾಯ್ಕೊಂಡಿದ್ರು. ಬಂದೆ, ಶಾಲು ಹಾಕಿದರು, ಹಾರ ಹಾಕಿದರು, ವಿಶ್ ಮಾಡಿದರು, ನಿಂಗೆ ಒಳ್ಳೇದಾಗಲಿ ಅಂತ ಹೇಳಿದ್ರು. ಆಮೇಲೆ ಊಟ ಮಾಡಿ ಅಂತ ಊಟ ಮಾಡಿರಲಿಲ್ಲ, ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಇದೇನು ವಕ್ಫ್ ಬೋರ್ಡ್ದು ಇದೆಯಲ್ಲ, ಈ ಲ್ಯಾಂಡ್ದು ಇಷ್ಟು ಏನಾಗಿದೆ ಅಂತ ಹೇಳಿದೆ. ಅವರು ಅದಕ್ಕೆ ಇವತ್ತಾಗಿಲ್ಲ, ಅದು ಹಿಂದ್ಲಿಂದಲೂ ಕೂಡ ಇದೆ, ಈಗ ಅದೇನೋ ಸಭೆ ಮಾಡ್ತೀವಿ ಅಂತೇಳಿ ಜಮೀರವ್ರು ಮಾತಾಡಿದ ಮೇಲೆ ಎಲ್ರಿಗೂ ಈಗ ಕಣ್ಣು ತೆರೆದಿದೆ. ನಾವು ಕೂಡ ನಮ್ಮ ರೈತ ಸಂಘದವರು ನಾವು ಎಲ್ಲ ಮೀಟಿಂಗ್ ಮಾಡಿದ್ದೀವಿ. ರೈತರು ಉಳ್ತಾ ಇರ್ತಕ್ಕಂಥ ಜಮೀನನ್ನು ಅವ್ರ ಹೆಸ್ರಿಗೆ ಯಾರು ಸ್ವಾಧೀನದಲ್ಲಿದ್ದಾರೆ ಅವ್ರ ಹೆಸ್ರಿಗೆ ಸರ್ಕಾರ ಮಾಡಿಕೊಡ್ಬೇಕು ಅಂತಕ್ಕಂಥದ್ದಕ್ಕೆ ಮಾತಾಡಿದ್ದೀನಿ. ಮುಖ್ಯಮಂತ್ರಿಗಳು ಕೂಡ ಒಪ್ಪಿದ್ದಾರೆ. ಅದೊಂದು ಸಮಸ್ಯೆ ಬಗೆಹರಿಸ್ತೀನಿ ಅಂತಕ್ಕಂಥ ವಿಚಾರವನ್ನು ಇಬ್ರಾಹಿಂ ಸಾಹೇಬರು ನನ್ನ ಜೊತೆ ಹೇಳಿದರು. ಅವರೇನಾದರೂ ಅವ್ರಿಗೆ ಪರಿಹಾರ ಕೊಡಬೇಕು ಅಂತಿದ್ದರೆ ಸರ್ಕಾರದಿಂದ ನೇರ ಪರಿಹಾರ ಕೊಡಲಿ, ಅವ್ರಿಗೆ ರೈತರ ಜಮೀನ ರೈತರು ಮಾಡಿಕೊಡ್ಬೇಕು, 1 ಗುಂಟೆ ಜಮೀನು ವೆಕೆಟ್ ಮಾಡಿಸ್ಬಾರ್ದು ಅಂತಕ್ಕಂಥದ್ದನ್ನು ಅವ್ರು ಹೇಳಿದರು.
ಗೌಡ್ರಿಗೆ ತೃತೀಯ ರಂಗ ಮಾಡಬೇಕು, ತೃತೀಯ ರಂಗಕ್ಕೆ ಅವರು ಚಾಲನೆ ಕೊಡಬೇಕು, 13 ಜನ ಶಾಸಕರ ಜೊತೆ ಇದಾರೆ ಅಂತ ಹೇಳ್ತಿದ್ದಾರೆ ಅವರು. ಶಾಸಕರು ಜೊತೆ ಇದ್ದಾರೆ ಅಂತ.
ಇಲ್ಲ, ಅವರು ಏನು ಹೇಳ್ತಾರೆ ಅಂದರೆ ಭಾರತೀಯ ಜನತಾ ಪಕ್ಷ, JDS ಪಕ್ಷ, ಕಾಂಗ್ರೆಸ್ ಪಕ್ಷ ಎಲ್ಲ ನಾಯಕರುಗಳನ್ನು ನಮ್ಮ ರಾಜ್ಯದ ಜನ ನೋಡಿದ್ದಾರೆ. ನನಗೆ ಒಂದು
ಇದು wrightnews. ಇದು wrightnews.